ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ Sachendra ambagilu. ಇಂದಿನ ವಿಶೇಷವಾದಂತಹ ಕಾರ್ಯಕ್ರಮ ವಿಶೇಷವಾಗಿ ಗೃಹಿಣಿಯರು ಮತ್ತು ಮಹಿಳೆಯರಿಗೆ. ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ICMR ವಿಶೇಷವಾದಂತಹ ಮಾರ್ಗಸೂಚಿಯನ್ನು ಇತ್ತೀಚೆಗೆ ಹೊರಡಿಸಿದೆ. ಅದರ ಬಗ್ಗೆ ಸಣ್ಣ ಉಪಯುಕ್ತ ಮಾಹಿತಿಯನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ನನ್ನದು. ಬೇಳೆಕಾಳುಗಳು, ಬೇಳೆಯನ್ನು ಅಡುಗೆಗಳ ರಾಜನೆಂದೇ ಕರೆಯಬಹುದು. ಹೆಚ್ಚಿನ ಜನರು ಬೇಳೆಯನ್ನು ಬೇಯಿಸುವ ಮೊದಲು ತೊಳೆಯುವ ಅಭ್ಯಾಸವನ್ನು ಹೊಂದಿದ್ದಾರೆ. ಆದರೆ ಕೆಲವೇ ಜನರು ಇವುಗಳನ್ನು ನೆನೆಸುವ ಅಭ್ಯಾಸವನ್ನು ಹೊಂದಿದ್ದಾರೆ. ಬೇಳೆಕಾಳುಗಳನ್ನು ಬೇಯಿಸುವ ಮೊದಲು ನೀವು ಏಕೆ ನೆನೆಸಬೇಕು? ಬೇಳೆಕಾಳುಗಳನ್ನು ನೆನೆಸುವಿಕೆಯು ಭಾರತದ ಪಾಕವಿಧಾನದಲ್ಲಿ ಬಹಳ ಹಳೆಯ ಸಮಯದಿಂದಲೂ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಕೆಲವು ದ್ವಿದಳ ಧಾನ್ಯಗಳು ದೇಹದಲ್ಲಿ ಅನಿಲ ಮತ್ತು ಉಬ್ಬುವಿಕೆಗೆ, ನಾವು ಗ್ಯಾಸ್ಟ್ರಿಕ್ ಅಂತ ಏನು ಕರಿತೇವೆ, ಇದಕ್ಕೆ ಕಾರಣವಾಗುವಂಥ ಪ್ರವೃತ್ತಿಯನ್ನು ಹೊಂದಿದೆ. ಬೇಳೆಯ ಕಾಳುಗಳು ಫೈಟೇಟ್ ಮತ್ತು ಲೆಕ್ಟಿನ್ಗಳನ್ನು ಹೊಂದಿರುತ್ತದೆ. ಈ ಅಂಶವು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುವುದರ ಮೂಲಕ ಮತ್ತು ದೇಹದಲ್ಲಿನ ಅನಿಲ ಉತ್ಪಾದಿಸುವ ಅಂಶವನ್ನು ತೆಗೆದುಹಾಕುವ ಮೂಲಕ ಪ್ರಯೋಜನ ಹೊಂದಿದೆ. ಲೆಕ್ಟಿನ್ ಮತ್ತು ಫೈಟೇಟ್ಗಳನ್ನು ಒಳಗೊಂಡಿರುವ ಆಹಾರವನ್ನು ನೆನೆಸಿ ಮತ್ತು ಕುದಿಸುವುದು ಈ ಸಂಯುಕ್ತಗಳನ್ನು ತಟಸ್ಥಗೊಳಿಸುತ್ತದೆ ಮತ್ತು ಜೀರ್ಣಕಾರಿ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಇದೇ ಕಾರಣದಿಂದಲೇ ಬೇಳೆಕಾಳುಗಳನ್ನು ನೀರಿನಲ್ಲಿ ನೆನೆಸಿ ತದನಂತರದಲ್ಲಿ ಬಳಸಲಾಗುತ್ತದೆ. ನಮ್ಮ ಪೂರ್ವಜರು ಕೈಗೊಳ್ಳುತ್ತಿದ್ದ ಪ್ರತಿಯೊಂದು ವಿಷಯದಲ್ಲಿಯೂ ಉತ್ತಮ ಗುಣಗಳು ಇದ್ದೇ ಇದ್ದವು. ಯಾವುದೇ ರೀತಿಯ ಪುರಾವೆಗಳು ಮತ್ತು ಕಾರಣಗಳು ಇಲ್ಲದೆ ನಮ್ಮ ಪೂರ್ವಜರು ಯಾವ ಕೆಲಸಗಳನ್ನು ಸಹ ಕೈಗೊಳ್ಳುತ್ತಿರಲಿಲ್ಲ. ನಮ್ಮ ಈ ರೀತಿಯ ಒಂದು ವಿಧಾನಗಳನ್ನು ಅನುಸರಿಸ್ತಾ ನಮ್ಮ ಪೂರ್ವಜರು ಅವಿದ್ಯಾವಂತರಾದರೂ ಕೂಡ ಆರೋಗ್ಯದ ಬಗ್ಗೆ ಉತ್ತಮ ಕಾಳಜಿಯನ್ನು ಹೊಂದಿದವರಾಗಿದ್ದರು. ಅವರು ಮಾಡುವ ಎಲ್ಲ ಕೆಲಸಗಳಲ್ಲಿ ಕೂಡ ಆರೋಗ್ಯಕ್ಕೆ ಉಪಯೋಗವಾದವುಗಳು ಇದ್ದವು. ಈ ಬೇಳೆಕಾಳುಗಳನ್ನು ಅತಿಯಾಗಿ ಕುದಿಸುವುದರಿಂದ, ನಾನು ಇವತ್ತು ಹೇಳಲಿಕ್ಕೆ ಹೊರಟಿರುವಂಥ ಪ್ರಾಮುಖ್ಯವಾದ ಮಾಹಿತಿ ಇದು, ಅದರಲ್ಲಿರುವಂಥ ಪೌಷ್ಟಿಕಾಂಶದ ಗುಣಮಟ್ಟ ಕಡಿಮೆಯಾಗುತ್ತದೆ ಎಂದು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ICMR ತಿಳಿಸಿದೆ. ಬೇಳೆಕಾಳುಗಳನ್ನು ಅತಿಯಾಗಿ ಬೇಯಿಸದೆ ಸಾಧಾರಣವಾಗಿ ಅಥವಾ ಪ್ರೆಷರ್ ಕುಕ್ಕರ್ನಲ್ಲಿ ಬೇಯಿಸಬೇಕು ಅನ್ನುವುದು ಅದು ನೀಡುವಂಥ ಮಾಹಿತಿ. ಇದರಿಂದ ಧಾನ್ಯಗಳಲ್ಲಿ ಫೈಟಿಕ್ ಆಸಿಡ್ ಪ್ರಮಾಣ ಕಡಿಮೆಯಾಗುತ್ತದೆ. ಬೇಳೆಕಾಳುಗಳಲ್ಲಿನ ಪೌಷ್ಟಿಕಾಂಶದ ಗುಣಮಟ್ಟ ಉತ್ತಮವಾಗಿರುತ್ತದೆ. ಬೇಳೆಕಾಳುಗಳನ್ನು ಅಗತ್ಯಕ್ಕೆ ತಕ್ಕ ನೀರನ್ನು ಮಾತ್ರ ಬಳಸಿ ಬೇಯಿಸಬಹುದು. ಮತ್ತೆ ಹೇಳ್ತೇನೆ, ಅಗತ್ಯಕ್ಕೆ ತಕ್ಕ ನೀರನ್ನು ಮಾತ್ರ ಬೇಯಿಸಿ ಬಳಸಬಹುದು. ಹೆಚ್ಚು ಹೊತ್ತು ಬೇಯಿಸಿದರೆ ದೇಹಕ್ಕೆ ಅಗತ್ಯವಾದ ಲೈಸಿನ್ ಆಸಿಡ್ ನಾಶವಾಗುತ್ತದೆ ಎಂದು ICMR ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಇದು ಇಂದಿನ ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮ. ತಮಗೆಲ್ಲರಿಗೂ ಮತ್ತೆ ಧನ್ಯವಾದಗಳು.